chikkamagaluru ಜಿಲ್ಲೆಯು ಪ್ರವಾಸೋದ್ಯಮದಲ್ಲಿ ಉತ್ತುಂಗದ ಶ್ರೇಣಿಯಲ್ಲಿದ್ದು, ವೈವಿಧ್ಯವಾದ ಗಿರಿ ಶಿಖರಗಳು, ಜಲಪಾತಗಳು, ಅರಣ್ಯಗಳಿಂದ ಅತ್ಯುತ್ತಮವಾದ ಸೊಬಗಿನಿಂದ ಕೂಡಿದ್ದು, ಈ ಸೌಂದರ್ಯವನ್ನು ಸವಿಯಲು ಚಿಕ್ಕಮಗಳೂರಿಗೆ ನಾನಾ ಭಾಗಗಳಿಂದ ಪ್ರವಾಸಿಗರು ಬರುತ್ತಿದ್ದು, ಎಲ್ಲ ರೀತಿಯ ಜನರು ಇದನ್ನು ನಂಬಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಆದರೆ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಗಿರಿ ಪ್ರದೇಶಕ್ಕೆ ಆಗಮಿಸುವ ನಿಗದಿತ ನಿರ್ಬಂಧ ವಿಧಿಸಿ ವಾಹನ ದಟ್ಟಣೆ ಮತ್ತು ಪ್ರವಾಸಿಗರನ್ನ ಕಡಿತಗೊಳಿಸಿರುವುದರಿಂದ ನಮ್ಮೆಲ್ಲರಿಗೂ ಅನಾನುಕೂಲವಾಗಿದ್ದು, ವಾರಾಂತ್ಯ ಮತ್ತು ರಜಾ ದಿನಗಳಲ್ಲಿ ಮಾತ್ರ ಪ್ರವಾಸಿಗರು ಹೆಚ್ಚಾಗಿ ಬರುತ್ತಿದ್ದಾರೆ ಎಂದು chikkamagaluru ಜಿಲ್ಲಾ ಹೋಂಸ್ಟೇ ಮಾಲೀಕರ ಸಂಘದ ಅಧ್ಯಕ್ಷರಾದ ತೇಜಸ್ವಿ ಅವರು ಹೇಳಿದರು.
ಜೀಪ್ ಚಾಲಕರು ಮತ್ತು ಮಾಲೀಕರ ಸಂಘ ಮತ್ತು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಮಾಲೀಕರು, ಗಿರಿ ಶ್ರೇಣಿಯ ನಾಗರಿಕರು, ನಾಡಿನವರು ಎಲ್ಲರೂ ಇವತ್ತಿನ ದಿನ ಸೇರಿ ನಾವು ಈ ನಮ್ಮ ಅಹವಾಲನ್ನು ತಮ್ಮ ಮುಂದೆ ಸಲ್ಲಿಸ್ತಾ ಇದ್ದೀವಿ.
ಹೌದಾ? ಇಲ್ಲಪ್ಪ, ಇಲ್ಲ.
ಇವತ್ತು chikkamagaluru ತಾಲೂಕಿನ ಚಂದ್ರದ್ರೋಣ ಪರ್ವತ ಶ್ರೇಣಿಯ ಪ್ರವಾಸಿ ತಾಣಗಳಿಗೆ ತೆರಳಲು ಪ್ರವಾಸೋದ್ಯಮ ಇಲಾಖೆಯ ವತಿಯಿಂದ ಆನ್ಲೈನ್ ಬುಕ್ಕಿಂಗ್ ಮತ್ತು ಪಾಸ್ ಕಡ್ಡಾಯ ಮಾಡುವ ಕುರಿತು ಜಿಲ್ಲಾಡಳಿತ ತೆಗೆದುಕೊಂಡಿರುವ ನಿರ್ಧಾರದ ಬಗ್ಗೆ ನಮ್ಮ ವಿರೋಧ ವ್ಯಕ್ತಪಡಿಸ್ತಾ ಹಾಗೂ ನಮ್ಮ ಆಕ್ಷೇಪಣೆ ಇದೆ ಅಂತ ಹೇಳ್ತಾ ಇದ್ದೀವಿ.
ಇಲ್ಲ ಇಲ್ಲ. ಎಲ್ಲಿ? ಹ್ಞೂ. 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 ಹ್ಞೂ, ಸರಿ ಸರಿ.
ಅದೇ ರೀತಿ ಈ ಕಾರಣಗಳೇನು ಅಂದರೆ, ಮೊದಲನೇ ಕಾರಣ, ಈ ನಿರ್ಧಾರ ತೆಗೆದುಕೊಳ್ಳೋ ಮುಂಚೆ ಈ ಜಿಲ್ಲಾ ಪ್ರವಾಸೋದ್ಯಮ ಸಮಿತಿ ಒಪ್ಪಿಗೆ ಪಡೆದಿಲ್ಲ. ಇದು ಏಕಪಕ್ಷೀಯವಾದ ನಿರ್ಧಾರವಾಗಿದೆ. ಯಾಕೆಂದ್ರೆ ಹೋದ್ ಸತಿ ಯಾವ ರೀತಿ ಮಾಡಬೇಕು ಅಂತ ಹೋದ ವರ್ಷ ಒಂದು ಮೀಟಿಂಗ್ ಮಾಡಿದ್ರು. ಆದ್ರೆ ಈ ಮೀಟಿಂಗ್ ನಂತರ ಯಾವುದೇ ರೀತಿಯಾದ ಈ ಇಮಿಡಿಯೇಟ್ ಇವ್ರು ಏನ್ ನಿರ್ಧಾರ ಮಾಡಕ್ ಹೊರಟಿದ್ದಾರೆ, ಇದಕ್ಕೆ ನಮ್ಗೆ ಯಾವುದೇ ಒಪ್ಪಿಗೆ ಪಡೆದಿಲ್ಲ ಅಂತ ಮೊದಲನೇ ವಿಚಾರವಾಗಿ ನಾವು ಹೇಳ್ತೀವಿ. ಅದೇ ರೀತಿ ಏನು ಈ ನಿರ್ಧಾರ ತಗೊಂಡಿದ್ದಾರೆ ಜಿಲ್ಲಾಡಳಿತ, ಇದು ಅವೈಜ್ಞಾನಿಕವಾಗಿ ಮತ್ತು ಸ್ಥಳೀಯರ ಹಕ್ಕನ್ನು ಕಿತ್ಕೊಂಡ ರೀತಿಯಲ್ಲಿದೆ. ಯಾಕೆಂದ್ರೆ ಇಲ್ಲಿ ಬೇಸಿಕ್ ಫೆಸಿಲಿಟಿ ಅಂದ್ರೆ ಈ ಟಾಯ್ಲೆಟ್ ಆಗ್ಬೋದು, ನೀರಾಗ್ಬೋದು, ಇದು ಯಾವುದು ಇಲ್ಲಿ ವ್ಯವಸ್ಥೆ ಮಾಡಿಲ್ಲ. ಆದ್ರಿಂದ ಈ ರೀತಿ ಒಂದೇ ಸತಿ ನಿರ್ಬಂಧ ಹೇರಿ ಈ ರೀತಿ ಮಾಡಿದ್ರೆ ಬರ್ತಕ್ಕಂಥ ಜನಗಳಿಗೆ ತುಂಬಾ ತೊಂದರೆ ಆಗ್ತದೆ. ಅದೇ ರೀತಿ ಚಂದ್ರದ್ರೋಣ ಪರ್ವತದಲ್ಲಿ ಮುಳ್ಳಪ್ಪ ಸ್ವಾಮಿ ಮಠ, ಸಿದ್ದಾಳಯ್ಯನ ಮಠ, ಗಾಳಿಕೆರೆ ಕೆಂಚಪ್ಪ ಸ್ವಾಮಿ ದೇವಸ್ಥಾನ ಹಾಗೂ ಈ ದೇವಸ್ಥಾನಗಳಿಗೆ ನಮ್ಮ ಚಿಕ್ಕಮಗಳೂರಿನ ಜನತೆ ನಡ್ಕೊಂಡು ಬಂದಿದೆ. ಈ ರೀತಿ ಇವರು ನಿರ್ಬಂಧ ಹೇರೋದ್ರಿಂದ ನಮ್ಮ ನಡೆಗೆ ಹಾಗೂ ಈ ಸಂಬಂಧ ಏಳೂರು ಮತ್ತು ಐದೂರು ನಾಡಿದೆ, ಇದ್ರೂ ಸಹ ಯಾವುದೇ ಒಪ್ಪಿಗೆ ಪಡೆದಲೇ ನಿರ್ಬಂಧ ಹೇರಿದ್ರೆ ಸ್ಥಳೀಯರ ಧಾರ್ಮಿಕ ಭಾವನೆಗೆ ಅಡ್ಡಿ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅದೇ ರೀತಿ ಈ ಹೋಮ್ ಸ್ಟೇ ರೆಸಾರ್ಟ್ಸ್ ಈ ರಸ್ತೆಯಲ್ಲಿದೆ. ಇಲ್ಲಿ ಆನ್ಲೈನ್ ಬುಕ್ಕಿಂಗ್ ಕಡ್ಡಾಯ ಮಾಡಿದ್ರೆ ಇಲ್ಲಿ 40% ಮಾತ್ರ ಮೊದಲೇ ಪ್ರೀ ಬುಕ್ಕಿಂಗ್ ಮಾಡ್ಕೊ ಬರ್ತಾರೆ. ಇನ್ನು ವಾಕಿಂಗ್ ಗೆಸ್ಟು ಇನ್ನು 60% ಇರ್ತಾರೆ. ಈ ರೀತಿ ಅವರು ನಿರ್ಬಂಧ ಹೇರಿದ್ರೆ ನಮಗೆ ವಾಕಿಂಗ್ ಗೆಸ್ಟ್ ಬರಲ್ಲ. ಮತ್ತೆ ಈ ನಡುವೆ ಈ ಕಾಫಿ ಬೆಳೆ ಅತಿವೃಷ್ಟಿ, ಅನಾವೃಷ್ಟಿ, ಕಾಡು ಪ್ರಾಣಿ ಹಾವಳಿ ಹಾಗೂ ತುಂಬಾ ಕಷ್ಟಕರವಾದ ಬೆಳವಣಿಗೆಯಲ್ಲಿ ನಮ್ಮ ಜೀವನ ಸಾಗಿಸ್ತಿದ್ದು, ಈ ಸಂಬಂಧದಲ್ಲಿ ಪರ್ಯಾಯ ಮಾರ್ಗವಾಗಿ ಒಂದು ಹೋಮ್ ಸ್ಟೇ ಅಥವಾ ಸಣ್ಣ ಪುಟ್ಟ ವ್ಯಾಪಾರ ಅಥವಾ ಜೀಪು ಈ ರೀತಿ ನಡೆಸ್ಕೊಂಡು ಈ ನಾವು ಏನಿದೆ ಟೂರಿಸಂ ಇದನ್ನ ಮಾಡ್ಕೊಂಡು ಬಂದಿದ್ದೀವಿ. ಈ ರೀತಿ ನಿರ್ಬಂಧ ಹೇರೋದ್ರಿಂದ ನಮ್ಮ ಹೊಟ್ಟೆಪಾಡಿಗೆ ಹಾಗೂ ವೃತ್ತಿಗೆ ತಣ್ಣೀರ್ ಬಟ್ಟೆ ಹಾಕ್ತಂತೆ ಕಾಣುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆನ್ಲೈನ್ ನೋಂದಾವಣಿಯನ್ನು ನಮ್ಮೆಲ್ಲರ ಸಮಕ್ಷಮದಲ್ಲಿ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡದೆ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ನಿಗದಿ ಮಾಡಿರುವುದು ಸಮಂಜಸವಲ್ಲ ಎಂದರು.
ಅದೇ ರೀತಿ ಟ್ಯಾಕ್ಸಿ ಮಾಲೀಕರು, ಡ್ರೈವರ್ಗಳು, ವ್ಯಾಪಾರಿಗಳು ಇವರು ಸಹ ತುಂಬಾ ಇಲ್ಲಿ ಕಷ್ಟಪಡ್ತಾ ಇದ್ದು, ಇಲ್ಲಿ ಅತಿಥಿಗಳನ್ನ ಅಲ್ಲಿ ಕರ್ಕೊಂಡು ಹೋಗಿ ಅವರಿಗೆ ಈ ನಮ್ಮ ಗಿರಿ ಶ್ರೇಣಿ ತೋರಿಸ್ಕೊಂಡು ಬರ್ತಾ ಇದ್ದಾರೆ. ಅದು ಸಮೇತ ಈ 600 ವಾಹನ ಅಂದ್ರೆ ಎಷ್ಟು, ಯಾವ ವಾಹನ ಏನು ಅಂತಿಲ್ಲ. ಈ ರೀತಿ ಅವರಿಗೂ ಕಟ್ಟಾಕಿದ್ರೆ ಅವರ ಕುಟುಂಬ ಅವಲಂಬಿತರಾಗಿರೋರು ಅವರು ಉಪವಾಸ ಇರಬೇಕಾದ ಪರಿಸ್ಥಿತಿ ಬರ್ತದೆ. ಅದೇ ರೀತಿ ಈ ಪರ್ವತದಲ್ಲಿ ಅನೇಕ ಕಾಫಿ ತೋಟ ಇದೆ, ಮನೆಗಳಿದಾವೆ, ಸಂಬಂಧಿಕರ ಮನೆ ಇದೆ. ಹಾಗೂ ಕೆಲವೊಮ್ಮೆ ಈ ಕಷ್ಟಗಳು ಬಂದಾಗ ಆ ಸಂಬಂಧಿಕರ ಮನೆಗೆ ಅವ್ರ ಕಷ್ಟ, ಸಾವು ನೋವು ಇಂಥದ್ರಲ್ಲಿ ಹೋಗೋಕೆ ಕಷ್ಟ ಆಗ್ತದೆ. ಯಾಕೆಂದ್ರೆ ಎಲ್ಲ ರೀತಿಯಲ್ಲೂ ಆನ್ಲೈನ್ ಪರ್ಮಿಷನ್, ಆನ್ಲೈನ್ ಬುಕ್ಕಿಂಗು ಮಾಡ್ಕೊಳಕ್ ಆಗಲ್ಲ. ಮತ್ತೆ ಒಂದ್ಸತಿ ಇದು ಈ ಆನ್ಲೈನ್ ಬುಕ್ಕಿಂಗು ಈ ಸ್ಥಳೀಯರ ಮೇಲೆ ಹೇರಿದ್ರೆ ನಾಳೆ ದಿನ ಅಲ್ಲಿ ಇರ್ತಕ್ಕಂಥ ಯಾರು ಆಫೀಸರ್ಸ್ ಇರ್ತಾರೆ ಅವರು ಇದನ್ನ ಸ್ಟ್ರಿಕ್ಟ್ ಆಗಿ ಪಾಲಿಸ್ತಾರೆ. ಆ ಟೈಮಲ್ಲಿ ನಾವು DC ಆಗಲಿ, SP ಆಗಲಿ ಅಥವಾ ಟೂರಿಸಂ ಇಲಾಖೆಯವ್ರನ್ನ ಸಂಪರ್ಕಿಸಕ್ಕೆ ನಮಗೆ ಸಾಧ್ಯವಾಗಲ್ಲ. ಆಗ ನಮಗೆ ಕಷ್ಟಗಳಿಗೆ ಅವ್ರಿಗೆ ಸ್ಪಂದಿಸಕ್ಕಾಗಲ್ಲ. ಮತ್ತೆ ಜಿಲ್ಲಾಡಳಿತ ಈ ಏನು ಅವೈಜ್ಞಾನಿಕ ನಿರ್ಣಯ ಅಥವಾ ನಿರ್ಧಾರ ತೆಗೆದುಕೊಂಡಿದ್ದಾರೆ, ಇದನ್ನು ಈ chikkamagaluru ಏನು ನಮ್ಮ ನಾಗರಿಕರಾಗ್ಬೋದು ಅಥವಾ chikkamagaluru ಜಿಲ್ಲೆಯವರಾಗ್ಬೋದು, ಸ್ಥಳೀಯರಾಗ್ಬೋದು, ಇವರಿಗೆ ಯಾವುದೇ ರೀತಿಯಾದ ಈ ಆನ್ಲೈನ್ ಬುಕ್ಕಿಂಗ್ ಅಥವಾ ಪಾಸ್ ಇದ್ರ ಬಗ್ಗೆ ಕಂಡೀಷನ್ ಇದು ಮಾಡ್ದಲೆ ಇವರಿಗೆ ಯಾವಾಗ್ಲೂ ಬಿಡಬೇಕು. ಇದು ಏನಿದ್ರು ಟೂರಿಸ್ಟ್ ವಾಹನಗಳಿಗೆ ಅದರಲ್ಲೂ ಸ್ಟ್ಯಾಟಿಸ್ಟಿಕ್ಸ್ ಕಲೆಕ್ಟ್ ಮಾಡಿ ಎಷ್ಟು ವಾಹನಗಳಿಗೆ ಬಿಡ್ಬೋದು, ಎಷ್ಟು ವಾಹನಗಳಿಗೆ ಬಿಡಬಾರ್ದು, ಈ ರೀತಿ ಒಂದು. ಯಾಕೆಂದ್ರೆ ಊಟಿಲಿ 8,000 ವಾಹನಗಳಿಗೆ ಶನಿವಾರ ಭಾನುವಾರ ಬಿಡ್ತಾ ಇದ್ದಾರೆ. ಅದೇ ರೀತಿ 6,000 ವಾಹನಗಳಿಗೆ ಬೇರೆ ರೀತಿಯಲ್ಲಿ ಬಿಡ್ತಾ ಇದ್ದಾರೆ ಬೇರೆ ದಿನಗಳಲ್ಲಿ. ಅದೇ ರೀತಿ ಇಲ್ಲಿ ಟೂರಿಸ್ಟ್ ವೆಹಿಕಲ್ ಮಾತ್ರ ಆ ರೀತಿ ಕಂಡೀಷನ್ಸ್ ಹೇರ್ಬೇಕು, ಸ್ಥಳೀಯರಿಗೆ ಯಾವುದೇ ರೀತಿ ಕಂಡೀಷನ್ಸ್ ಹೇರ್ಬಾರ್ದು. ಇದರಿಂದ ಹೇರೋದ್ರಿಂದ ನಮಗೆ ತುಂಬಾ ಕಷ್ಟ ಆಗ್ತದೆ ನಮ್ಮ ಜೀವನಕ್ಕೆ ಹಾಗೂ ನಮ್ಮ ಮೂಲಭೂತ ಹಕ್ಕು ಮತ್ತು ನಮ್ಮ ಸಂಸ್ಕೃತಿ ಹಾಗೂ ಎಲ್ಲವನ್ನು ಕಿತ್ಕೊಂಡ ರೀತಿಯಲ್ಲಿ ಆಗ್ತದೆ. ಈ ನಾವು ಚಿಕ್ಕಮಗಳೂರಿನ ಜನತೆ ಇವತ್ತಲ್ಲ, ನಾವು ಹಿಂದಿನಿಂದನೂ ಈ ಪರಿಸರ ಕಾಪಾಡ್ಕೊಂಡು ಬಂದಿದ್ದೇವೆ. ಅದೇ ರೀತಿ ನಮ್ಮ ಚಾಲಕರಿಗೆ ಇಲ್ಲಿ ಯಾವ ರೀತಿ ಡ್ರೈವಿಂಗ್ ಮಾಡಬೇಕು, ಯಾವ ರೀತಿ ಬೇರೆಯವರಿಗೆ ಅನುಕೂಲ ಮಾಡಿಕೊಡ್ಬೇಕು ಮುಂದೆ ಬರಲಿಕ್ಕೆ, ಅಷ್ಟು ಎಲ್ಲ ಗೊತ್ತಿದೆ. ಹಾಗೂ ಇಲ್ಲಿವರೆಗೂ ಅಂಥ ಅನಾಹುತಗಳು ಯಾವುದು ನಡೆದಿಲ್ಲ, ಇನ್ನು ಮುಂದೆನೂ ನಡೆಯೋದಿಲ್ಲ. ಆದ್ರಿಂದ ನಮ್ಮ ಜವಾಬ್ದಾರಿಗೆ ಕೊಟ್ಬಿಟ್ಟು ಏನೇ ಇದ್ರೂ ಟೂರಿಸ್ಟ್ ವೆಹಿಕಲ್ಗೆ ಮಾತ್ರ ಈ ನಿರ್ಬಂಧ ಹೇರ್ಬಿಟ್ಟು ಬೇರೆ ಯಾರಿಗೂ ಹೇಳ್ದಲೆ ನಮಗೆ ಈ ಚಿಕ್ಕಮಗಳೂರಿನ ಸಂಸ್ಕೃತಿ, ಪರಂಪರೆ ಹಾಗೂ ಚಿಕ್ಕಮಗಳೂರಿನ ಟೂರಿಸಂ ಉಳಿಸ್ಕೊಂಡು ಇನ್ನು ಮುಂದೆನೂ ಬೆಳೆಸ್ಕೊಂಡು ಹೋಗೋಕ್ಕೆ ನಮ್ಮ ಜಿಲ್ಲಾಡಳಿತ ನಮ್ಮ ಹಕ್ಕನ್ನು ಕಿತ್ಕೊಂಡಲೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಇಲ್ಲಿ ಈ ಪ್ರೆಸ್ ನೋಟ್ನ ರಿಲೀಸ್ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಶಾಸ್ತಾ ಶಿವು, ಮಂಜೇಗೌಡ, ಇನಾಯತ್ ಖಾನ್, ಸತೀಶ್, ದಿನೇಶ್ ಉಪಸ್ಥಿತರಿದ್ದರು.